I'm basically a researcher. ಟ್ವೆಂಟಿ ಟ್ವೆಂಟಿ ಒನ್ನಲ್ಲಿ ನಾನು ಫುಲ್ ಬ್ರೈಟ್ ಸ್ಕಾಲರ್ ಆಗಿದ್ದೆ ವೈಲ್ ಲವ್ ಇಸ್ ಅ ಫುಲ್ ಬ್ರೈಟ್ ಸ್ಕಾಲರ್ ಐ ಹ್ಯಾಡ್ ಎ ಚಾನ್ಸ್ ಟು ವರ್ಕ್ ವಿತ್ ಸಮ್ ಆಫ್ ದ ಬೆಸ್ಟ್ ರಿಸರ್ಚಸ್ ಇನ್ ದ ಫೀಲ್ಡ್ ಆಫ್ ಸ್ಕೂಲ್ ಎಜುಕೇಷನ್ ಅಲ್ಲಿ ನಾನು ಎಕ್ಸ್ಪ್ಲೋರ್ ಮಾಡಿದ್ದು ಏನಂತ ಅಂದರೆ ಯು ಎಸ್ ಶಾಲೆಗಳಲ್ಲಿ ಅಥವಾ ಎನಿ ಡೆವಲಪ್ ಶಾಲೆಗಳಲ್ಲಿ ಎ ಎನಿ ಡೆವಲಪ್ ಕಂಟ್ರೀಸಲ್ಲಿರುವಂಥ ಶಾಲೆಗಳಲ್ಲಿ ಹೇಗೆ ರಿಸರ್ಚ್ ಮತ್ತು ಇನೋವೇಷನ್ ಕಲ್ಚರ್ನ ಸ್ಕೂಲ್ ಲೆವೆಲಿಂದನೇ ಬೆಳೆಸ್ತಾರೆ ಅನ್ನೋಂಥದ್ದು ಸೊ ಐ ಡಿಡ್ ಅ ಎಕ್ಸ್ಟೆನ್ಸಿವ್ ಸ್ಟಡಿ ಆನ್ ಕಾರ್ಯಕ್ಯುಲಮ್ ಆ್ಯಂಡ್ ಪೆಡಗೋಗಿ ಆನ್ ದಟ್ ಆ್ಯಂಡ್ ನಾವು ನಮ್ಮ ಎನ್ ಇ ಪಿ 2020, uh, There is an, a substantial emphasis on developing research, development, and innovation right from the schooling years, especially at the high, high school level. Uh, so, all these things really guided us to start the research center, which we call as v research center. so when i came back to india and joined vijaya school, uh, i saw the great potential of students, especially in the high school. and one uh, the tumba uh, conducive environment to start this research program. so as uh, uh, our founder director mentioned, uh, 23, 24 academic year, we started v research center with uh, some of the students. and one student, he's here. Uh, his name is uh, mr. hari prasad. and the other student is uh, samrudhi founding member Santajel Bodo. Unfortunately because of logistical issues uh, she is not able to uh, come to this press meet. ಸೊ ದ ಪರ್ಪಸ್ ಆಫ್ ಸ್ಟಾರ್ಟಿಂಗ್ ವಿ ರಿಸರ್ಚ್ ಸೆಂಟರ್ ಈಸ್ ಟು ಬಿಲ್ಡ್ ಕಾಂಪಿಟೆನ್ಸೀಸ್ ನಾವು ಒಂದು ರಿಸರ್ಚ್ ಮಾಡೋದು ಸಾಮಾನ್ಯವಾಗಿ ನಾವು ಪೋಸ್ಟ್ ಗ್ರ್ಯಾಜುಯೇಷನಲ್ಲಿ ಅಥವಾ ಡಾಕ್ಟ್ರೇಟ್ ಸ್ಟಡೀಸಲ್ಲಿ ನೋಡ್ತೀವಿ ಆದರೆ ರಿಸರ್ಚ್ ಮೈಂಡ್ಸೆಟ್ನ ನಾವು ಹೈಸ್ಕೂಲಿಂದನೇ ನಾವು ಬೆಳೆಸಬೇಕಾಗತ್ತೆ ರಿಸರ್ಚ್ ಮೈಂಡ್ಸೆಟ್ ಜೊತೆ ಜೊತೆಗೆ ಯಾವ ಸ್ಕಿಲ್ಸ್ ಇರಬೇಕು ಯಾವ ನಾಲೆಡ್ಜ್ ಇರಬೇಕು ಯಾವ ಥರ ಆಪ್ಟಿಟ್ಯೂಡ್ ಇರಬೇಕು ಸೈಂಟಿಫಿಕ್ ಇನ್ಕ್ವೈರಿಗೆ ಅನ್ನೋಂಥದ್ದು ತುಂಬ ಹೈಸ್ಕೂಲ್ ಮಟ್ಟದಿಂದಲೇ ನಾವು ಬೆಳೆಸಬೇಕಾಗತ್ತೆ ಸೊ ಆ ನಿಟ್ಟಿನಿಂದ ನಾವು ವಿ ರಿಸರ್ಚ್ ಸೆಂಟರ್ And then... ನಾವು ಶಾಲೆಯಲ್ಲಿ ಶುರು ಮಾಡಿದ್ವಿ ಆ್ಯಂಡ್ ದ ಮೇಜರ್ ಫೇಕ್ ಫೋಕಸ್ ಆನ್ ಆಫ್ ದಿಸ್ ರಿಸರ್ಚ್ ಸೆಂಟರ್ ಈಸ್ ಟು ಪ್ರೊವೈಡ್ ಲಾಡ್ ಆಫ್ ಆಪರ್ಚುನಿಟಿ ಫಾರ್ ರಿಸರ್ಚ್ ಪ್ರೋಗ್ರಾಮ್ ಇದು ಒಂದು ಸ್ಮಾಲ್ ಸ್ಕೂಲ್ ಪ್ರಾಜೆಕ್ಟ್ ಥರ ಅಲ್ಲ ಆ್ಯಂಡ್ ಇನ್ ಡೆಪ್ ಸ್ಟಡಿ ಆಫ್ ವಾಟ್ ಈಸ್ ರಿಸರ್ಚ್ ಹೌ ಟು ಕಂಡಕ್ಟ್ ರಿಸರ್ಚ್ ಹೌ ಕ್ಯಾನ್ ಯು ಡೂ ದ ಅನಾಲಿಸಿಸ್ ಹೌ ಡೂ ಹೌ ಡು ಯು ಕಮ್ ಟು ದ ಫೈಂಡಿಂಗ್ ಸೊ ಇದು ಎಂಟೈರ್ ಪ್ರಾಸೆಸ್ನ ನಾವು ಹೇಳ್ಕೊಡೋದಕ್ಕೆ ನಾವು ಈ ರಿಸರ್ಚ್ ಸೆಂಟರ್ನ ನಾವು ಓಪನ್ ಮಾಡಿದ್ವಿ ಆ್ಯಂಡ್ ಅನದರ್ ಮೇನ್ ರೀಸನ್ ಫಾರ್ ದಿಸ್ ಸೆಂಟರ್ ಡೂಯಿಂಗ್ ಇಟ್ ಇನ್ ಹೌಸ್ ಸ್ಕೂಲ್ ಏನಕ್ಕೆ ಅಂತಂದರೆ ಸಾಕಷ್ಟು ರಿಸರ್ಚ್ ಮಕ್ಳಿ ಏನ್ ಮಾಡ್ತಾರೆ ಅದನ್ನ ನಾವು ಸಿಸ್ಟಮ್ ವಲ್ಗಳೇ ಫೀಡ್ ಮಾಡಬಹುದಾ ಅದನ್ನು ಇನ್ಪುಟ್ ತಗೊಂಡು ನಾವು ಬೇರೆ ರೀತಿಯಲ್ಲಿ ಅಂದರೆ ಹೊಸ ರೀತಿಯಲ್ಲಿ ಕರಿಕ್ಯುಲಮ್ ಮತ್ತು ಪೆಡಗಾಗಿನ ನಾವು ಮುಂದುವರಿಸ್ಬೋದಾ ಈ ದೃಷ್ಟಿಯಲ್ಲೂ ನಾವು ಒಂದು ಸ್ಕೂಲ್ ಹಂತದಲ್ಲಿ ಸ್ಟೂಡೆಂಟ್ ಲೆಡ್ ರಿಸರ್ಚ್ ಸೆಂಟರ್ನ ಓಪನ್ ಮಾಡಿದ್ವಿ ಆ್ಯಂಡ್ ದ ಫಸ್ಟ್ ಪ್ರಾಜೆಕ್ಟ್ ಆಫ್ ದಿಸ್ ವಿ ರಿಸರ್ಚ್ ಸೆಂಟರ್ ವಾಸ್ ಆನ್ ಕೆರಿಯರ್ ಆಸ್ಪಿರೇಷನ್ಸ್ ಆಫ್ ಸ್ಟೂಡೆಂಟ್ಸ್ ಅಟ್ ಸೆಕೆಂಡ್ರಿ ಸ್ಕೂಲ್ ಲೆವೆಲ್ ಆ್ಯಂಡ್ ಐ ಆಮ್ ಹ್ಯಾಪಿ ಟು ಶೇರ್ ದಟ್ ಈ ರಿಸರ್ಚು ಹಾಸನದಲ್ಲಿ ಕರ್ನಾಟಕದಲ್ಲಿ ಮೊಟ್ಟ ಮೊದಲಿಗೆ ನಡೀತಾ ಇದೆ ನಾವು ರಿಸರ್ಚ್ ಮಾಡುವಾಗ ಸಾಕಷ್ಟು ರಿವ್ಯೂ ಮಾಡ್ತೀವಿ ನಾವು ರಿವ್ಯೂ ಮಾಡೋದ್ರ ಜೊತೆಗೆ ನಮ್ಮ ಮಕ್ಕಳು ಆಲ್ಮೋಸ್ಟ್ ಎರಡು ತಿಂಗಳ ಮಟ್ಟಿಗೆ ರಿವ್ಯೂ ಮಾಡಿದ್ದಾರೆ ಬೇರೆ ಬೇರೆ ರಿಸರ್ಚ್ ಪ್ಲ್ಯಾಟ್ಫಾರ್ಮ್ಸಲ್ಲಿ ಈ ಥರ ಒಂದು ರಿಸರ್ಚ್ ನಡೆದಿದೆಯಾ ಅವ್ರಿಗೆ ಆ ಥರದ್ದು ಒಂದು ಡಾಟಾ ಇದೆಯಾ ಕೆರಿಯರ್ ಆ್ಯಸ್ಪಿರೇಷನ್ ಹೈಸ್ಕೂಲ್ ಸ್ಟೂಡೆಂಟ್ಸಲ್ಲಿ ಈ ಥರ ಯಾವ ರೀತಿ ಕೆರಿಯರ್ ಆಸ್ಪಿರೇಷನ್ಸ್ ಇನ್ ಇದೆ ಅನ್ನೋದ್ದು ಡಾಟಾ ಇದೆಯಾ ಅನ್ನೋದನ್ನು ಫೈಂಡ್ ಮಾಡಿದಾಗ ಸ್ಟಡೀಸ್ ಯಾವುದು ಕಂಡು ಬಂದಿಲ್ಲ ಸೊ ದಟ್ ಈಸ್ ಆಲ್ಸೋ ಒನ್ ಆಫ್ ದ ರೀಸನ್ಸ್ ದಟ್ ವಾಸ್ ಅ ರಿಸರ್ಚ್ ಗ್ಯಾಪ್ ವಿಚ್ ದ ಸ್ಟೂಡೆಂಟ್ಸ್ ಫೌಂಡ್ ಆ್ಯಂಡ್ And that is how they started the first research uh, project. I would like to introduce again uh, Mr. Hariprasad K. Uh, and uh, Samruddhi V. in her absence, who have been the first members of V Research Center. And they conducted this research for 10 months, starting from March 2023. Now I would like to uh, ask Hariprasad K. to give a brief about the research process and also share the findings of the research. Thank you.